ಗುದ್ದಾಡಿ ಗುದ್ದಾಡಿ ಬ್ಯಾಸೊತ್ ಹೋಗೈತ್ ನೋಡ್ರಿ ನನ್ನ ಜಲಮ ಅಂತೀನಿ. ಈ ಜಲಮಕ್ಕೊಂದ್ ಏನಾದ್ರು ಜೋಡ್ ಮಾಡ್ಕೊಂಡ್ ಜೋಗಳ ಹಾಡಿಸ್ಬೇಕಂದ್ರ ನನ್ನ ಹಣೆ ಬರ್ಕೊಂಡ್ ಯಾವ್ದು ಹೆಣ್ಣ ಸಿಗೋಲ್ತ. ಇರ್ಲಿ ಇರ್ಲಿ, ಈ ಕಡೆ ಒಂದ್ ಯಾವ್ದೋ ಒಂದ್ ಫಿಗರ್ ಬರಾಕತೈತಿ, ಇವತ್ತು ಚುಡಾಸೆ ಕೈ ಬಿಡ್ತೇನೆ ಅದನ್ನ.
ಗಿಡ್ಡಿ ಬರತಾಳ ನೋಡ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮರತಾಳ ಟಾಟ. ಗಿಡ್ಡಿ ಬರತಾಳ ನೋಡ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮರತಾಳ ಟಾಟ. ಏನ ಚಂದ ಐತಿ ನೋಟ, ಚಲ್ಲ ಕದಲ ಕಟ್ಟ, ಚಂದ ಐತಿ ನೋಟ, ಚಲ್ಲ ಕದಲ ಕಟ್ಟ. ನಡಿ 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 ಅಂತ ಬರ್ತಾಳ ನೋಡು ನಡಿ.
ಹೆಂಗದ್ರಪ್ಪ ಅಂತಂದ್ರ? ಮಾಮ, ಹೆಂಗದಿ?
ಆರಾಮದಿ.
ಆರಾಮದಿಯಾ? ಎಬಸ್ತೇನೆ ತಡ್ಕೋ. ನಡುವೂರಾಗ ಕಡದರ ಕಳಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ತಿಳಿದಂಗ ಆಗಲಿಲ್ಲ, ನಿಮ್ಮವ್ವ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮವ್ವ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಕೈ ಮಾಡಿ ಕರೆತೇನೆ ಕಡಕಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡುನ ಮುಂದಿಂದ, ಸಜ್ಜಾಗಿ ನಿಂತಿನ ನಾಯಿಂದ, ಏನ ಕೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ, ಏನ ಕೈತಾಗಲಿ ಗೆಳತಿ ನಿನ್ನ ಸಂಬಂಧ.
ಹಂಗಲ್ಲದಿಲ್ಲ, ನಾ ಆಡ್ತೀನಿ ಕೇಳು. ನಿನ್ನ ತಳ ತಳ ಹೊಳಿತವಗಲ್ಲ, ಈಗಿನ ಹುಡುಗರು ನಿನ್ನ ಮುಂದ ಪೆಲ್ಲ. ಏನ ತಳ ತಳ ಹೊಳಿತವಗಲ್ಲ, ಈಗಿನ ಹುಡುಗರು ನಿನ್ನ ಮುಂದ ಪೆಲ್ಲ. ಕಣ್ಣಿಗೆ ಆಗಿದಿ ಗಾಗಲ, ನಿನ್ನ ನೋಡಿ ಆಗಿನಿ ಪಾಗಲ. ಕಣ್ಣಿಗೆ ಹಾಕಿದಿ ಗಾಗಲ, ನಿನ್ನ ನೋಡಿ ಆಗಿನಿ ಪಾಗಲ. ಏನ ತಳ ತಳ, ಏನ ತಳ ತಳ, ಏನ ತಳ ತಳ ಹೊಳಿತವಗಲ್ಲ.
ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ್ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡ್ತಾಳ ತಾಟ. ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ್ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡ್ತಾಳ ತಾಟ.
ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡಿನಿ ಫ್ಯಾಷನ್ನ. ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡಿನಿ ಫ್ಯಾಷನ್ನ. ಹರೆಯದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನಿ ಟೆನ್ಷನ್ನ. ಹರೆಯದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನಿ ಟೆನ್ಷನ್.
ಹುಡುಗಿ ನಿನಗೆ ಅರೆತನ್ಯಾಗ ಬಿಡಲೇನ ಗಾಡಿ ಒಳಗ, ಹುಡುಗಿ ನಿನಗೆ ಅರೆತನ್ಯಾಗ ಬಿಡಲೇನ ಗಾಡಿ ಒಳಗ, ಹೆಂಗ ಹೆಂಗ ಅಕ್ಕೈತಿ ಮನದಾಗ.
ಅಬ್ಬಬ್ಬ. ಬಿಡಬಾ.
ಏ ಹುಡುಗಿ, ಬರ್ತೀಯನ?
ಹೇಳಪ್ಪ. ಎಲ್ಲಿಗೆ?
ನೀ ಎಲ್ಲಂತೆ ಅಲ್ಲಿಗೆ.
ಇಷ್ಟ ಲಗುನ ಬೇಡ, ಮುಂಜೆ ಲಗುನ.
ಬೇಡ. ಹೋಗೋ ನಡಿ ಕಬ್ಬಿನ ಪಡದಾಗ. ಹುಡುಗಿ ನಿನಗೆ ಅರೆದಿನಾಗ ಬಿಡಲೇನ ಗಾಡಿ ಒಳಗ, ಹೆಂಗ ಹೆಂಗ ಆಕೈತಿ ಮನದಾಗ.
ಹೋಗು ನಡಿ ದ್ರಾಕ್ಷಿ ಪಡೆದಾಗ.
ನಾ ಆಡ್ತೀನಿ ಕೇಳಿಲ್ಲ. ಹತ್ತೈತಿ ತಂಡಿ ಪಿಚ ನಿನ್ನ ಗುಂಡಿ, ಬಾಯಗ ಎಡತನ ಉಂಡಿ. ಮಮ್ಮ, ಎಷ್ಟರ ನಿನ್ನ ತಿಂಡಿ.
ತೋರಿಸ್ತೇನೆ ತೋರಿಸ್ತ, ತಿಂಡಿನ ತೋರ್ಸಕ್ ಬಂದಿನಿ.
ಹತ್ತೈತಿ ತಂಡಿ ಬಿಚ ನಿನ್ನ ಗುಂಡಿ, ಬಾಯಗ ಎಡತನ ಉಂಡಿ. ಮಾಮಂದು ತಿಂಡಿ ಬಾಳಾಗೈತಿ.
ಮತ್ತ ನಿನ್ನ ಗಿಂಡಿ ಚರ್ಗ ಮುಚ್ಚಿಕೊಂಡಿ, ಮತ್ತ ನಿನ್ನ ಗಿಂಡಿ ಚರ್ಗ ಮುಚ್ಚಿಕೊಂಡಿ, ಏ ಗಿಂಡಿ ಒಳಗ, ಏ ಗಿಂಡಿ ಒಳಗ ಹತ್ತತೈತಿ, ಬಿಡ್ಸಬಾರ ನನ್ನ ತಂಡಿ. ಕಸ ಐತಿ ನಿಂದ ಮಸ್ತ ಐತಿ, ಬಿಡ್ಸತೀನಿ ಒಳಗಿ ನಿನ್ನ ತಿಂಡಿ, ಬಿಡ್ಸತೀನಿ ನಾನು ನಿನ್ನ ತಿಂಡಿಗೆ ತಿಂಡಿ.
ಪ್ಯಾರ್ಗೆ ಆಗ್ಬಿಟ್ಟತೆ ಅನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟತೆ, ಜಾಗೆ ಹೋಗ್ಬಿಟ್ಟತೆ ಅನಮ್ದಕ್ಕೆ, ಜಾಗೆ ಹೋಗ್ಬಿಟ್ಟತೆ. ಬಣಪಿನ ಸಿಗ್ತಾ ಇಲ್ಲ ನಮ್ಗೆ, ಗೀತ್ಗಿನೆ ಬರ್ತಾ ಇಲ್ಲ ನಮ್ಗೆ, ಜಿಂದಗಿನೇ ಹಾಳಾಗ್ಬಿಟ್ಟತೆ. ಪ್ಯಾರ್ಗೆ ಆಗ್ಬಿಟ್ಟತೆ ಅನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟತೆ.
ನಮ್ಮೂರ ಜಾತ್ರ್ಯಾಗ ಕಣ್ಣ ನಿನ್ನ ಮ್ಯಾಲ ಬಿತ್ತ, ನಮ್ಮೂರ ಜಾತ್ರ್ಯಾಗ ಕಣ್ಣ ನಿನ್ನ ಮ್ಯಾಲ ಬಿತ್ತ, ನಿನ್ನ ಕೆಂಪಣ್ಣ ಈ ಗಲ್ಲಕ ಏ ಹುಡುಗಿ ಕೊಡ್ಲೆ ನಮ್ಮೊತ್ತ, ನಿನ್ನ ಕೆಂಪಣ್ಣ ಈ ಗಲ್ಲಕ ಏ ಹುಡುಗಿ ಕೊಡ್ಲೆ ನಮ್ಮೊತ್ತ.
ಅಯ್ಯಯ್ಯೋ, ನನ್ ಚೀಲ ಹರಿತು.
ಅಯ್ಯಯ್ಯೋ, ನಾನು ಪಾರ್ಕಲ್ ಗುಣಿನ ಮುರಿತ್ರು, ನಾನು ಗುಣಿನ ಮುರಿತ.
ಏನ್ ಮುರಿತು?
ಗುಣಿ ಗುಣಿ, ನಿನಗೆ ಇಟ್ಕೋ ಗುಣಿ.
ನಾ ಬ್ಯಾರೆನ ಮುರಿತ ಅನ್ಕೊಂಡೆ. ಏ ಯಾವಲ್ಲ ನಿನ್ ಗುಣಿ ಹಿಡಿದು ಬರೋ ಹೈವಾನ, ಮುಂದ್ ಬರೋ ಹೆಂಗಸರ್ ಕಾಂತರ ಇಲ್ಲಿ ಕಣ್ಣಾಗ ಕಣ್ಣಾಗ ಏನ್ ಎಮ್ಮೆ ಮಲ್ಗ್ಯಾವೇನ?
ಹೆಂಗದಿಯವ?
ಸೂಪರ್ ಆಗದೀನಿ.
ಮೊದಲ ನೀ ಯಾರ?
ಸಪ್ನಾರ್ ತಂಗಿ.
7 ಮಿಂಟ್ರಿ, 7 ಮಿಂಟ್ರಿ.
ಅಲ್ಲ, ನಾಕ್ ಮೀನ್ರಿ.
ಅಲ್ಲಲೇ ಕಸ್ಬರಿಗೆ ಹೆಂಗಸ, ಇಲ್ಲಿ ನಾನ ನಿಂತೀನಿ, ಮತ್ ನನಗ ಹಾದ ನೀ ಯಾರಂತ ಐತಿ, ಎಟ್ಟರ ಐತಿ ನಿನ್ನ ತಿಂಡಿ.
ಏ ಬಾರ್ಕೊಲ್ ಹಿಡಿದು ಬೌದ್ರ ಹೆಂಗಾರ ಮಾತಾಡತ್ತೆ, ನಿನ್ ಗುಣ್ಣಿ ಮುರಿದಿನ ಕೈ ಕೊಟ್ಟೆನ ಬಲ ಜಾಕಿ.
ಬಪ್ಪರ ಚಲುವೆ, ನನ್ನ ಮನ ತುಂಬಿದ ಒಲುವೆ, ನನ್ನ ಗುಣಿ ಹಿಡಿಯುವಟ ನಿನಗ ತಾಕತ್ ಬಂತನ?
ಯಾಕಿಲ್ಲ, 70 ಬಡ್ಡಿ ಆಡೋ ಬಸಪ್ಪನ್ ಮಗಳ ನಾನು.
ಓ, ಆ ಬಡ್ಡಿ ಬಸ್ಯಾನ ಮಗಳ ನೀನ?
ಯಾಕ ನಮ್ಮ ಅಪ್ಪನ ಹೆಸರು ಕೇಳಿಗ ಗಡಗಡ ಜರ ಚಲ್ಲದೆ ನಿನಗ?
ನಡುಗಿ ಜರ ಬಂದಿಲ್ಲ ಹುಚ್ಚೇಳ ಹುಚ್ಚಿ. ಆ ಬಡ್ಡಿ ಬಸ್ಯಾನ ಮಗಳ ಅಂದ್ಕೂಳೆ ಗುಡು ಗೊಡುವಷ್ಟು ತಾಕತ್ ಬಂದೈತಿ, ಗುಡು ಗೊಡುವಷ್ಟು ತಾಕತ್.
ಅಲ್ಲ, ಅದ್ ಹೆಂಗ್ ನಿನ್ ತಾಕತ್ ಬರ್ತಾ? ನಮ್ಮಪ್ಪ ಹಾದಿ ಹಿಡ್ದನ್ರ ಊರ್ ಜನ ಎಲ್ಲ ಕದ ಹಾಕೋತಾರ.
ಅಂಜಿ ಕದ ಹಾಕೋತಿರ್ಬೇಕ, ಆದ್ರ ಅವಂಗ ನಾ ಅಂಜು ಮಗನ ಅಲ್ಲ.
ಹೌದ್, ನೀ ಯಾಕೆ ಹೆದ್ರಂಗಿಲ್ಲ?
ಮುಟ್ಟಿದರೆ ಮಾಸು ಅಂತ ತ್ರಿಲೋಕ ಸುಂದರಿ ನೀರುವಾಗ ನಿನ್ನ ಕೈ ಹಿಡಿಯುವ ನಲ್ಲ ನಾದಿನ, ಅದಕ್ಕ ನಾ ಯಾಕ ಅಂಜಬೇಕ?
ಏನು?
ಯಾಕೋ ಹೈವಾನ ಬಡ್ಡಿ ಬಸಪ್ಪನಂದ್ರ ಪುಕ್ಷಟಿ ಬಿದ ಅಂತ ಹೇಳ್ದೆ ಏನ? ಕೊಡಬಾರ್ದು ಅಂತ ಕೊಟ್ನಿ ಅಂದ್ರ ನಿಮ್ ಮೂರ್ ಮನಿ ಸೇರಿರ್ತೀನಿ.
ಗಂಟಿ ಡನ್ ಅನ್ಸಿಯನು?
ಇನ್ನೂ ಅನ್ಸಿಲ್ಲ, ಅನಿಸೆ ಕೈ ಬಿಡ್ತೀನಿ.
ಮುಟ್ಟಿ ಏನ?
ಇನ್ನೂ ಮುಟ್ಟಿಲ್ಲ, ಮುಟ್ತೀನಿ.
ಮತ್ತ್ಯಾಕ್ ತಡ ಮಾಡ್ತೀವಿ? ಉಗದ ಬಿಡು ಒಂದ್ ಕವಾಲಿ.
ಹೆಚ್ಚಿಗಿತ್ತೇನು?
ವಲ್ಯಪ್ಪ.
ಗಳಂಗ್ ಗಳಂಗ ಗದ ಗದ ಗದಂಗ್ ಗಳಂಗ್ ಗಳಂಗ ಗದ ಗದ ಗದ.
ಕರಿತೀನಿ ಬಾರ, ತರತನ ಕಾರ, ಗಿಡ್ಡಿ ಮಾಡೋನು ಆಲ್ ಇಂಡಿಯಾ ಟೂರ, ರಗಡ ಮಾಡಿ ರೊಕ್ಕ ಬಂಗಾರ, ಏನ ಮಾಡೋನು ಹೈಫೈಲೆ ಜೋರ.
ತಗೋ ಬಿಡಬೇಡ.
ಕರಿತೀನಿ ಬಾರ, ತರತನ ಕಾರ, ಕರಿತೀನಿ ಬಾರ, ತರತನ ಕಾರ, ಗಿಡ್ಡಿ ಮಾಡುನು ಆಲ್ ಇಂಡಿಯಾ ಟೂರ.
ನೀ ಯಾವ ಊರಾಕಿ? ನೀ ಯಾವ ಊರಾಕಿ?
ಬದಾಮಿ.
ಏಟ್ ತಗೋತಿ ಪೇಮೆಂಟ್?
ನೀ ಕೊಟ್ಟಷ್ಟು.
ದುಡ್ಡೇನ್ ನಿಮ್ಮ ಅಪ್ಪ ಕೊಡ್ತಾನ?
ಮಾಸ್ತರ್ ಕೊಡ್ತಾನ.
ಎಟ್ಟರ ಬರ್ಗೆಟ್ಟಿ, ಎಟ್ಟರ ಬರ್ಗೆಟ್ಟಿ.
ಫುಲ್ ಬರ್ಗೆಟ್ಟಿನಿ, ಫುಲ್ ಬರ್ಗೆಟ್ಟಿನಿ.
ರಗಡ ಮಾಡಿ ರೊಕ್ಕ ಬಂಗಾರ, ಜನ ಮಾಡೋನು ಹೈಫೈಲೆ ಜೋರ. ರಗಡ ಮಾಡಿ ರೊಕ್ಕ ಬಂಗಾರ, ಜನ ಮಾಡೋನು ಹೈಫೈಲೆ ಜೋರ.
ತಗೋ ಬಿಡಬೇಡ. ತಗೋ ಬಿಡಬೇಡ.
ರಾತ್ರಿಯ ಕಂಡ ನೋಡಿ ಮುಸುಕ, ಅವ ಅನ್ನಾಕಿ ನಕ್ಕ.
ಕಳ್ಳ ಬಳ್ಳಾಳ ಎಲ್ಲ ನೀನ ಕದಿ ಮಾಡಾತಿ ಎಷ್ಟರಿ ನನ್ನ. ನಿಮ್ಮ ಅಪ್ಪ ನನ್ನ ಅರಿಯ ಅಣ್ಣತನ, ನಿಮ್ಮ ಅಪ್ಪ ನನ್ನ ಅರಿಯ ಅಣ್ಣತನ, ಹಿರಿಯರಾಗ ಕರೆತನ ಹಣ್ಣ. ರಗಡ ಮಾಡಿ ನೀರಕ್ಕ ಬಂಗಾರ, ಜನ ಮಾಡೋಣ ಹೈಫೈಲ ಜೋರ. ರಗಡ ಮಾಡಿ ನೀರಕ್ಕ ಬಂಗಾರ, ಜನ ಮಾಡೋಣ ಹೈಫೈಲ ಜೋರ. ಕಳ್ಳ ಬಳ್ಳಾಳ ಎಲ್ಲ ನೀನ ಕದಿ ಮಾಡಾತಿ ಎಷ್ಟರಿ ನನ್ನ. ದೋನ ಹಚ್ಚಾಕಿ ನನ್ನ ಕಾಲಾಗ, ಪ್ರತಿ ಲಕ್ಷ್ಮಿ ಬಿಡಿ ನನ್ನ ಬಿಟ್ಟ. ನಿಮ್ಮ ಅಪ್ಪ ನನ್ನ ಅರಿಯ ಅಣ್ಣತನ, ನಿಮ್ಮ ಅಪ್ಪ ನನ್ನ ಅರಿಯ ಅಣ್ಣತನ, ಹಿರಿಯರಾಗ ಕರೆತನ ಹಣ್ಣ.
ಗಂಟಿ ಡನ್ ಅನ್ಸಿಯನು, ಗಂಟಿ ಡನ್ ಅನ್ಸಿಯನು.
ಅನ್ನಸ್ಲೇನೀಗ?
ಮುಟ್ಟಿ ಏನ?
ಮುಟ್ಲೇನ?
ಹೆಚ್ಚಗತ್ತೇನ, ಹೆಚ್ಚಗತ್ತೇನ? ಗಳಂಗ್ ಗಳಂಗ ಗದ ಗದ ಗದಂಗ್, ಗಳಂಗ್ ಗಳಂಗ ಗದ ಗದ ಗದಂಗ್.
ರಗಡ ಮಾಡಿ ರೊಕ್ಕ ಬಂಗಾರ, ಜನ ಮಾಡೋಣ ಹೈಫೈಲ ಜೋರ.